ನಮ್ಮ ಹಿಂದೂ ಧರ್ಮದ ಧಾರ್ಮಿಕ ನಂಬಿಕೆಗಳ ಪ್ರಕಾರ ನಾವು ವ್ರತವನ್ನು ಆಚರಿಸುವುದು ಕೇವಲ ನಮ್ಮ ಆತ್ಮದ ಶುದ್ಧತೆ ಮಾತ್ರವಲ್ಲ, ಇದು ವೈಯಕ್ತಿಕ ಶುದ್ಧತೆ ಜೊತೆಗೆ ಕುಟುಂಬದ ಸಮೃದ್ಧಿಗೂ ಸಹಾಯವಾಗುತ್ತದೆ. ಜೀವನದಲ್ಲಿ ಒಳಿತಾಗಿ ನಮ್ಮ ಜೀವನ ಮಾರ್ಗ ಸುಗಮವಾಗುತ್ತದೆ. ಹಾಗೆ ಏಕಾದಶಿಯಂದು ವ್ರತ ಆಚರಣೆ ಮಾಡುವುದರಿಂದ ನಮ್ಮೆಲ್ಲ ಪಾಪಗಳನ್ನು ದೇವರು ಕ್ಷಮಿಸಿ ಕರ್ಮದ ಭಾರವನ್ನು ಕಡಿಮೆ ಮಾಡುತ್ತಾನೆ ಎಂಬ ನಂಬಿಕೆ ಇದೆ. ನಮಸ್ತೆ ಪ್ರಿಯ ಸ್ನೇಹಿತರೆ, ಇಂದಿರಾ ಏಕಾದಶಿ ಇಂದಿರಾ ಏಕಾದಶಿ ಎಂದರೆ ತುಂಬ ವಿಶೇಷವಾದಂಥ ಏಕಾದಶಿ. ಏಕೆಂದರೆ ಇದು ಪಿತೃಪಕ್ಷದಲ್ಲಿ ಬರುವಂತಹ ವಿಶೇಷ ಏಕಾದಶಿಯಾಗಿದೆ. ಇತರ ಏಕಾದಶಿಗಳಿಗಿಂತ ಇಂದಿರಾ ಏಕಾದಶಿಯು ವಿಶೇಷ. ಏಕೆಂದರೆ ಇದನ್ನು ಆಚರಿಸಿದರೆ ಕೇವಲ ಭಕ್ತರಿಗೆ ಮಾತ್ರವಲ್ಲ, ಅವರ ಪೂರ್ವಜರಿಗೆ ಕೂಡ ಶ್ರೇಷ್ಠ ಫಲ ದೊರೆಯುತ್ತದೆ. ಹಾಗಾದರೆ ಬನ್ನಿ, ಈ ಒಂದು ವಿಡಿಯೋದಲ್ಲಿ ಇಂದಿರಾ ಏಕಾದಶಿ ವ್ರತದ ಮಹತ್ವ, ಇದರ ಹಿಂದಿನ ಕತೆ, ಪೂಜೆಯ ವಿಧಾನ ಮತ್ತು ಇದನ್ನು ಆಚರಿಸಿದರೆ ಸಿಗುವ ಅಸಾಧಾರಣ ಲಾಭಗಳ ಕುರಿತು ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಇದರ ಆಚರಣೆಯ ಬಗ್ಗೆ ತಿಳಿದುಕೊಳ್ಳುವ ಮೊದಲು ಇದರ ಹಿಂದಿನ ಪೌರಾಣಿಕ ವ್ರತ ಕಥೆಯನ್ನು ಮೊದಲು ತಿಳಿದುಕೊಳ್ಳೋಣ. ಪುರಾಣಗಳಲ್ಲಿ ಹೇಳಿರುವ ಪ್ರಕಾರ ಮಹಿಷ್ಮತಿ ಎಂಬ ಒಂದು ನಗರವಿತ್ತು. ಅಲ್ಲಿ ಇಂದ್ರಸೇನ ಎಂಬ ರಾಜನು ರಾಜ್ಯವಾಳುತ್ತಿದ್ದನು. ರಾಜನು ತಂತ್ರಶಾಸ್ತ್ರಗಳಲ್ಲಿ ಪರಿಣಿತನಾಗಿದ್ದನು. ಶ್ರೀ ವಿಷ್ಣುವಿನ ಅಪಾರ ಭಕ್ತನಾಗಿದ್ದನು. ಒಂದು ದಿನ ರಾಜನು ಸಂತೋಷದಿಂದ ತನ್ನ ಸಭೆಯಲ್ಲಿ ಕುಳಿತಿದ್ದಾಗ ಮಹರ್ಷಿ ನಾರದರು ಆಕಾಶದಿಂದ ಇಳಿದು ಬಂದು ಅವರ ಸಭೆಗೆ ಬಂದರು. ಅವರನ್ನು ನೋಡಿದ ರಾಜನು ಕೈ ಮುಗಿದು ನಿಂತು ಆಸನವನ್ನು ನೀಡಿ ಪಾದಗಳನ್ನು ತೊಳೆದು ಅವರನ್ನು ಸ್ವಾಗತಿಸಿದನು. ನಂತರ ರಾಜನು ನಾರದ ಮುನಿಗಳನ್ನು ಕೈಮುಗಿದು ಇಲ್ಲಿಗೆ ಭೇಟಿ ನೀಡಲು ಕಾರಣವನ್ನು ವಿವರಿಸಿ ಎಂದು ಕೇಳಿಕೊಂಡನು. ಓ ರಾಜನೇ ಕೇಳು, ನಾನು ಬ್ರಹ್ಮಲೋಕದಿಂದ ಯಮಲೋಕಕ್ಕೆ ಹೋದಾಗ ನಿಮ್ಮ ತಂದೆಯನ್ನು ಭೇಟಿ ಮಾಡಿದೆ. ಆಗ ನಿಮ್ಮ ತಂದೆ ನಾನು ಹಿಂದಿನ ಜನ್ಮದಲ್ಲಿ ಅರಿವಿಲ್ಲದೆ ಮಾಡಿದ ಪಾಪಗಳಿಂದಾಗಿ ಯಮಲೋಕದಲ್ಲೇ ಇದ್ದೇನೆ ಎಂದು ಹೇಳಿದರು. ಆದ್ದರಿಂದ ನನ್ನ ಮಗನಿಗೆ ಹೇಳಿ ಈ ಒಂದು ಪಿತೃಪಕ್ಷದಲ್ಲಿ ಬರುವಂತಹ ಇಂದಿರಾ ಏಕಾದಶಿ ವ್ರತವನ್ನು ಆಚರಿಸಲು, ಇದರಿಂದ ನನಗೆ ನರಕದಿಂದ ಮುಕ್ತಿ ಸಿಗುತ್ತದೆ ಎಂದು ಹೇಳಿದರು. ಆಗ ರಾಜನು ದಯವಿಟ್ಟು ಈ ಒಂದು ವ್ರತದ ಬಗ್ಗೆ ತಿಳಿಸಬೇಕೆಂದು ನಾರದ ಮುನಿಗಳನ್ನು ಕೋರಿಕೊಂಡನು. ಓ ರಾಜನೇ ಕೇಳು, ನಿಮ್ಮ ತಂದೆಯನ್ನು ಪಾಪಗಳಿಂದ ವಿಮುಕ್ತಗೊಳಿಸಲು ಒಂದು ಶ್ರೇಷ್ಠ ವ್ರತವಿದೆ, ಅದು ಇಂದಿರಾ ಏಕಾದಶಿ. ನೀನು ಇದನ್ನು ಆಚರಿಸಿದರೆ ನಿನ್ನ ತಂದೆ ನರಕದಿಂದ ಮುಕ್ತನಾಗಿ ಸ್ವರ್ಗಕ್ಕೆ ಸೇರುತ್ತಾರೆ ಎಂದು ಹೇಳಿದರು.
ಆಗ ರಾಜನು ಇಂದಿರಾ ಏಕಾದಶಿ ವ್ರತದ ಬಗ್ಗೆ ನಾರದ ಮುನಿಗಳ ಬಳಿ ತಿಳಿದುಕೊಂಡು ಭಕ್ತಿಯಿಂದ ಅದನ್ನು ಆಚರಿಸಿದನು. ಅದರ ಫಲವಾಗಿ ಅವರ ತಂದೆ ಮುಕ್ತರಾಗಿ, ಅಂದರೆ ನರಕದಿಂದ ಮುಕ್ತರಾಗಿ ಆತ್ಮಶಾಂತಿಯನ್ನು ಪಡೆದು ಸ್ವರ್ಗಕ್ಕೆ ಸೇರಿದರು. ಹೀಗೆ ರಾಜ ಇಂದ್ರಸೇನನು ಶ್ರದ್ಧಾಭಕ್ತಿಯಿಂದ ಈ ವ್ರತವನ್ನು ಆಚರಿಸಿದರಿಂದ ಅವರ ತಂದೆಗೆ ಮೋಕ್ಷ ದೊರಕಲು ಇದು ಸಹಕಾರಿಯಾಯಿತು. ಈಗ ಇಂದಿರಾ ಏಕಾದಶಿ ಉಪವಾಸ ಯಾವಾಗ ಎಂಬುದನ್ನು ತಿಳಿದುಕೊಳ್ಳೋಣ. ವೈದಿಕ ಕ್ಯಾಲೆಂಡರ್ ಪ್ರಕಾರ ಈ ಬಾರಿಯ ಇಂದಿರಾ ಏಕಾದಶಿ ಉಪವಾಸವು ಸೆಪ್ಟೆಂಬರ್ ಹದಿನೇಳರಂದು ಆಚರಿಸಲಾಗುತ್ತದೆ. ಇಂದಿರಾ ಏಕಾದಶಿ ತಿಥಿ ಸೆಪ್ಟೆಂಬರ್ ಹದಿನೇಳರಂದು ಬೆಳಿಗ್ಗೆ ಹನ್ನೆರಡು ಇಪ್ಪತ್ತೊಂದಕ್ಕೆ ಪ್ರಾರಂಭವಾಗಿ ಸೆಪ್ಟೆಂಬರ್ ಹದಿನೇಳರಂದು ರಾತ್ರಿ ಹನ್ನೊಂದು ಮೂವತ್ತೊಂಬತ್ತಕ್ಕೆ ಕೊನೆಗೊಳ್ಳಲಿದೆ. ವ್ರತ ಪರಾನ ಸಮಯ ಮಾರನೆಯ ದಿನ ಹದಿನೆಂಟನೇ ತಾರೀಕು ಸೂರ್ಯೋದಯದ ನಂತರ. ಈಗ ವಿಷ್ಣುವನ್ನು ಪೂಜಿಸುವಂತಹ ಶುಭ ಮುಹೂರ್ತ ಯಾವಾಗ ಎಂದರೆ ಬೆಳಿಗ್ಗೆ ಆರು ಏಳರಿಂದ ಒಂಬತ್ತು ಹನ್ನೊಂದರವರೆಗೆ ನಾವು ವಿಷ್ಣುವನ್ನು ಪೂಜಿಸಬಹುದು. ಈ ಒಂದು ಗಳಿಗೆಯಲ್ಲಿ ನಾವು ವಿಷ್ಣುವನ್ನು ಪೂಜಿಸಿದರೆ, ಆರಾಧಿಸಿದರೆ ನಮ್ಮೆಲ್ಲ ಇಷ್ಟಾರ್ಥಗಳು ಈಡೇರುತ್ತವೆ ಎಂಬ ನಂಬಿಕೆ ಇದೆ. ಈಗ ವ್ರತದ ಪೂಜೆಯ ಆಚರಣೆಯ ಬಗ್ಗೆ ತಿಳಿದುಕೊಳ್ಳೋಣ. ಈಗ ವ್ರತದ ಸಂಕಲ್ಪ. ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಸ್ವಚ್ಛವಾದ ಬಟ್ಟೆಗಳನ್ನು ಧರಿಸಿ ನನ್ನ ಪೂರ್ವಜರ ಆತ್ಮಗಳಿಗೆ ಶಾಂತಿ ಸಿಗಲಿ ಎಂದು ನಾನು ಇಂದಿರಾ ಏಕಾದಶಿ ಉಪವಾಸ ಆಚರಿಸುತ್ತಿದ್ದೇನೆ ಎಂದು ಶುದ್ಧ ಮನಸ್ಸಿನಿಂದ ಪ್ರತಿಜ್ಞೆ ಮಾಡಬೇಕು. ಈಗ ಪೂಜೆ ಮಾಡಲು ಬೇಕಾದಂಥ ಸಾಮಗ್ರಿಗಳು ಎಂದರೆ ತುಳಸಿ ಎಲೆಗಳು, ಹಳದಿ ಹೂಗಳು, ಶ್ರೀಗಂಧ, ಧೂಪ, ದೀಪ, ನೀರಿನ ಪಾತ್ರೆ, ಸಕ್ಕರೆ, ಮಿಠಾಯಿ, ಹಣ್ಣುಗಳು ಇತ್ಯಾದಿ. ಮೊದಲು ನಾವು ಪೂಜೆ ಮಾಡುವಂಥ ಸ್ಥಳವನ್ನು ಶುದ್ಧೀಕರಿಸಿ ನಂತರ ವಿಷ್ಣುವಿನ ವಿಗ್ರಹ ಅಥವಾ ಮೂರ್ತಿಗೆ ಹೂವುಗಳನ್ನು ಅರ್ಪಿಸಬೇಕು. ನಂತರ ವಿಷ್ಣುವಿನ ನಾಮಸ್ಮರಣೆ ಮಾಡುತ್ತಾ ಪೂರ್ವಜರ ಹೆಸರಿನಲ್ಲಿ ದೀಪವನ್ನು ಹಚ್ಚಿ ಹಸಿ ಹಾಲು, ಎಳ್ಳು, ಹೂಗಳು ಮತ್ತು ಸಾಧ್ಯವಾದರೆ ಅಕ್ಕಿಯನ್ನು ಬಳಸಿ ಪಿಂಡದಾನ ಮಾಡಬಹುದು. ನಂತರ ಪಿತೃವನ್ನು ನೆನೆಸಿಕೊಳ್ಳುತ್ತಾ ತರ್ಪಣವನ್ನು ಬಿಡಬೇಕು. ಇನ್ನು ಉಪವಾಸದ ಆಚರಣೆ ಎಂದರೆ ಫಲಹಾರಗಳನ್ನು ನಾವು ತೆಗೆದುಕೊಳ್ಳಬಹುದು. ಧಾನ್ಯಗಳು, ತಾಮಸಿಕ ಆಹಾರಗಳನ್ನು ಸಂಪೂರ್ಣವಾಗಿ ತ್ಯಜಿಸಬೇಕು. ದಿನವಿಡೀ ಆಂತರಿಕ ಶುದ್ಧತೆ ಮತ್ತು ಮಾನಸಿಕ ಶಾಂತಿಯನ್ನು ಕಾಪಾಡಿಕೊಳ್ಳಬೇಕು.
ಮಾರನೆಯ ದಿನ ನಾವು ಸಾತ್ವಿಕ ಆಹಾರವನ್ನು ಸೇವಿಸುವ ಮೂಲಕ ಉಪವಾಸವನ್ನು ಕೊನೆಗೊಳಿಸಬೇಕು. ಬೆಳಗ್ಗೆ ಬ್ರಾಹ್ಮಣರಿಗೆ ನಾವು ಸೇವೆ ಮಾಡಬಹುದು, ಅಂದರೆ ಯಥಾಶಕ್ತಿ ನಾವು ದಾನ ಮಾಡಬೇಕು. ಮತ್ತು ಪ್ರಾಣಿಗಳಿಗೆ ಆಹಾರವನ್ನು ನೀಡುವುದು ತುಂಬಾ ಒಳ್ಳೆಯದು. ಮತ್ತು ಅಗತ್ಯ ಇರುವವರಿಗೆ ಆಹಾರ, ಬಟ್ಟೆ, ಹಣವನ್ನು ದಾನ ಮಾಡಬಹುದು. ನಾವು ಏಕಾದಶಿಯಲ್ಲಿ ಜಪ, ತಪ, ಧ್ಯಾನ ಮಾಡುವುದರ ಪ್ರಯೋಜನಗಳು ಎಂದರೆ ಪೂರ್ವಜರ ಆತ್ಮಗಳಿಗೆ ಶಾಂತಿ ಸಿಗಲಿ ಎಂದು, ಆಂತರಿಕ ಶಕ್ತಿ ಜಾಗೃತಿ ಮೂಡಿಸಲು, ವಿಷ್ಣುವಿನ ಮೇಲಿನ ಭಕ್ತಿ ಹೆಚ್ಚಾಗಲು, ಮಾನಸಿಕ ಶುದ್ಧೀಕರಣ ಮತ್ತು ನಕಾರಾತ್ಮಕತೆಯನ್ನು ತೆಗೆದುಹಾಕುವುದು ಈ ಒಂದು ವ್ರತದ ಸಂಪೂರ್ಣ ಸಾರಾಂಶವಾಗಿದೆ. ಈ ಒಂದು ಏಕಾದಶಿ ಪಿತೃಪಕ್ಷದ ಸಮಯದಲ್ಲಿ ಬರುವುದರಿಂದ ಪುಣ್ಯವು ದ್ವಿಗುಣಗೊಳ್ಳುತ್ತದೆ. ಇದು ಪೂರ್ವಜರ ಮೇಲಿನ ನಿಜವಾದ ಭಕ್ತಿಯನ್ನು ಸಂಕೇತಿಸುತ್ತದೆ. ಸ್ಕಂದ ಪುರಾಣದ ಪ್ರಕಾರ ಈ ವ್ರತವನ್ನು ಆಚರಿಸುವವರು ವಿಷ್ಣುವಿನ ದೈವಿಕ ಲೋಕವನ್ನು ಪಡೆಯುತ್ತಾರೆ. ಹಾಗೂ ಈ ವ್ರತವು ಮರಣದ ನಂತರ ಆತ್ಮವನ್ನು ಯಮಲೋಕದಿಂದ ರಕ್ಷಿಸುತ್ತದೆ ಮತ್ತು ಬ್ರಹ್ಮಲೋಕದ ಕಡೆಗೆ ಕರೆದೊಯ್ಯುತ್ತದೆ. ಹಾಗೂ ಜಾತಕದ ದೋಷಗಳನ್ನು ಈ ಒಂದು ವ್ರತವು ನಿವಾರಿಸುತ್ತದೆ ಎಂಬ ನಂಬಿಕೆ ಇದೆ. ಈ ಒಂದು ಇಂದಿರಾ ಎಂಬ ಹೆಸರಲ್ಲೇ ಶುದ್ಧತೆ, ದೈವಿಕ ಕಾಂತಿ ಅಡಗಿದೆ. ಪೂರ್ವಜರ ಆತ್ಮಗಳಿಗೆ ಸ್ವರ್ಗ ಮತ್ತು ಮೋಕ್ಷವನ್ನು ದಯಪಾಲಿಸಲು ಈ ಏಕಾದಶಿಯನ್ನು ವಿಶೇಷವಾಗಿ ಆಚರಿಸಲಾಗುತ್ತದೆ. ಹಾಗೆ ವಿಷ್ಣುವಿನ ಕೃಪೆಯಿಂದ ಕುಟುಂಬದಲ್ಲಿ ಕಲಹಗಳು ದೂರವಾಗಿ ಮನೆಯಲ್ಲಿ ಶಾಂತಿ, ನೆಮ್ಮದಿ, ಆರೋಗ್ಯ, ಸಮೃದ್ಧಿ, ಸಂತೋಷ ಹೆಚ್ಚಾಗುತ್ತದೆ. ಸ್ನೇಹಿತರೆ, ನಾವು ಮಾಡುವಂತಹ ಉಪವಾಸ, ಜಪ, ತಪ ಇದರ ಫಲ ಕೇವಲ ನಮಗೆ ಮಾತ್ರವಲ್ಲ, ನಮ್ಮ ಪಿತೃಗಳಿಗೂ ಕೂಡ ಸಹ ಶಾಂತಿ, ವಿಮೋಚನೆ ನೀಡುತ್ತದೆ. ವಿಷ್ಣುವಿನ ಕೃಪೆಯಿಂದ ಆತ್ಮಶುದ್ಧಿ ಮತ್ತು ಮೋಕ್ಷಕ್ಕೆ ಇದು ದಾರಿ ಮಾಡಿಕೊಡುತ್ತದೆ. ಆದ್ದರಿಂದ ಸ್ನೇಹಿತರೆ, ನಾವು ಮಾಡುವ ಪ್ರತಿಯೊಂದು ಕೆಲಸ, ವ್ರತ, ಪೂಜೆಯಲ್ಲೂ ನಿಜವಾದ ಶ್ರದ್ಧಾ ಭಕ್ತಿ ಇರಬೇಕು. ಇದರಿಂದ ದೇವರು ಕೂಡ ಒಲಿಯುತ್ತಾನೆ, ನಮ್ಮ ಇಷ್ಟಾರ್ಥಗಳು ಕೂಡ ನೆರವೇರುತ್ತವೆ. ಈ ಒಂದು ಇಂದಿರಾ ಏಕಾದಶಿ ಒಂದು ಅಪರೂಪದ ಅವಕಾಶ, ನಮ್ಮ ಪೂರ್ವಜರಿಗೆ ಶಾಂತಿ ನೀಡುವ ಒಂದು ದಾರಿಯಾಗಿದೆ. ಪಿತೃಗಳಿಗೆ ಶಾಂತಿ ನೀಡುವ, ಕುಟುಂಬಕ್ಕೆ ಸಮೃದ್ಧಿ ತರುವಂತಹ ಈ ಒಂದು ಅಪರೂಪದ ಏಕಾದಶಿಯನ್ನು ನೀವು ಕೂಡ ಆಚರಿಸಬೇಕು ಎಂದಿದ್ದರೆ ಹಿರಿಯರನ್ನು ಕೇಳಿ, ನಿಯಮಗಳನ್ನು ತಿಳಿದುಕೊಂಡು, ಆಚರಣೆಯನ್ನು ಅರಿತುಕೊಂಡು ಕ್ರಮಬದ್ಧವಾಗಿ ಇದನ್ನು ಆಚರಿಸಬಹುದು ಎಂದು ಹೇಳುತ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಈ ವಿಡಿಯೋ ನಿಮಗೆ ಹೇಗನ್ನಿಸ್ತು? ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಮ ಪ್ರೀತಿ ಪಾತ್ರರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಹರೇ ಕೃಷ್ಣ.